ವರ್ಷ ಆಯ್ತಾ?
ಹ್ಞೂ, ವರ್ಷ ಆಯಿತು.
ಏನೋ ದುಷ್ಟಶಕ್ತಿ ಬಿಡ್ತಾ ಇದ್ದೀನಿ ದಟ್ ಏನೋ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ಏನೋ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ನಾನು ನಿಮ್ಗೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಫ್ಯಾಮಿಲಿ ಸಮೇತ ಬರಬೇಕು.
ಸಿಕ್ಸ್ ಹಂಡ್ರೆಡ್ ಏನೋ ಇತ್ತಲ್ಲ ಅಮ್ಮ ಅದು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇತ್ತು. ಇಲ್ಲಿ ನಾವು ಬರೀ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ವಿ. ನೀನು ಹೆಂಗೆ ರೆಡಿ ಮಾಡ್ತೀಯಾ?
ಅಯ್ಯ, ನಿಂದು ಅಂದರೆ ಅದು ನಂದು.
ಕೆಲವ್ರು ಜನ ಅಯ್ಯೋಯ್ಯೋ ಕಟ್ಟೆ ಬಿಟ್ಲಲ್ಲಪ್ಪ ಇವಳು ಅನ್ನೋರು ಬರ್ತಾರೆ.
ಏನಂತ ಹೇಳೋದು, ಖುಷಿ ಆಗುತ್ತೆ. ಏನೋ
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಎಷ್ಟೊಂದು ದಿನ ಆದಮೇಲೆ ಅಮ್ಮನ್ನ ನಾನು ಈ ಥರ ಕ್ಯಾಮ್ರಾ ಮುಂದೆ ನಿಲ್ಸಿದ್ದೀನಿ. ಹಾಂ, ಫುಲ್ ಕಪ್ಪಗಾಗ್ಬಿಟ್ಟವ್ರೆ ನೋಡಿ, ನರಿ ಕೂದಲೆಲ್ಲ ಬಂದ್ಬಿಟ್ಟೈತೆ. ಯಾಕೆ ಅಂತ ನಾನು ನಿಮ್ಗೆ ರೀಸನ್ ಹೇಳ್ತೀನಿ. ಹೇಳಮ್ಮ, ಏನು ಸಮಾಚಾರ, ಹೆಂಗಿದ್ದೀರಾ?
ನೀನೇ ಹೇಳು, ಆರಾಮಾಗಿದ್ದೀನಿ.
ಸೊ ನಾನು ವ್ಲಾಗ್ನ ರೀಸ್ಟಾರ್ಟ್ ಮಾಡಿದಾಗಿಂದನೂ ನಿಮ್ಮ ತಲೆಗೆ ಒಂದು ಹುಳ ಬಿಡ್ತಾ ಇದ್ದೀನಿ ದಟ್ ಏನೋ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ಏನೋ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಇದೆ, ನಾನು ನಿಮ್ಗೆ ಹೇಳ್ತೀನಿ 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 ಅಂತ. ಅದನ್ನ ಹೇಳೋ ಟೈಮ್ ಇವಾಗ ಹತ್ರ ಬಂದಿದೆ. ಇವತ್ತು ಎಷ್ಟು ಗೊತ್ತಾ ಡೇಟು? ಎಂಟನೇ ತಾರೀಕು, ಎಂಟನೇ ತಾರೀಕು.
ಎಂಟನೇ ತಾರೀಕು,
ಬಟ್ ನೀವು ಈ ವ್ಲಾಗ್ನ ಆಲ್ಮೋಸ್ಟ್ ಹಾಂ ಹದಿನೆಂಟನೇ ತಾರೀಕು ಆದಮೇಲೆ ನೋಡ್ತೀರಾ.
ಹತ್ತೊಂಬತ್ತನೇ ತಾರೀಕು.
ಬಟ್ then ಹೇಳಿ ನೀವೇ ಏನು ಸ್ಪೆಷಲ್ ಅಂತ.
ಸ್ಪೆಷಲ್ ಏನಂತ ಹೇಳೋದು, ಖುಷಿ ಆಗುತ್ತೆ. ಏನೋ ಒಂದು ಸಾಧನೆ ಮಾಡಿದ್ವಿ ಅನ್ನೋ ಥರ ಅಷ್ಟು ಖುಷಿ ಆಯ್ತೈತೆ. ಒಂದು ನಮಗೆ ಅಂತ ಒಂದು ನೆರಳನ್ನು ಮಾಡ್ಕೊತಾ ಇದ್ದೀವಿ, ಸ್ವಂತ ಗೂಡು, ನಾನು ಮನೆ ಕಟ್ಟಿಸ್ತಾ ಇದ್ದೀವಿ.
ಸ್ವಂತ ಗೂಡು,
ಅದು
ಮನೆ ಕಟ್ಟಿಸ್ತಾ ಇದ್ದೀನಿ, ಕಟ್ಸಾಗಿದೆ ಎಲ್ಲ ನಮ್ಮ ಅಮ್ಮನ ಕನಸು, ನಮ್ಮ ಅಮ್ಮಂದೇ ಕನಸು, ನಮ್ಮ ಅಮ್ಮಂದೇ ಪ್ಲಾನಿಂಗು ಸ್ಟ್ರಕ್ಚರು ಎಲ್ಲ ನಮ್ಮ ಅಮ್ಮಂದೇನೆ. ಸ್ಟಾರ್ಟ್ ಮಾಡೋಣ ಅಂತ ಅನ್ನುವಾಗ ನಾವೆಲ್ಲ ಭಯ ಪಟ್ಕೊಂಡ್ವಿ, ಹೆಂಗಮ್ಮ ಎಷ್ಟು ದುಡ್ಡು ಬೇಕಾಗುತ್ತೆ, ಬೇಡ ಬೇಡ ನಮ್ಮ ಕೈಲಾಗೋದಲ್ಲ, ನಾವು ಮಾಡೋಕ್ಕಾಗಲ್ಲ ಅಂತ ನಾವು ಎಲ್ಲರೂ ಹೇಳಿದ್ದೀವಿ. ನಮ್ಮಮ್ಮ ಒಬ್ಬರೇನೆ ನಿಂತಿದ್ದು, ಇಲ್ಲ ಆಗತ್ತೆ ಮಾಡೋಣ, ಏನೋ ಒಂದು ಮಾಡೋಣ ಏನೋ ಒಂದು ಮಾಡೋಣ ಅಂತ. ಒಂದು ವರ್ಷ ಆಯ್ತಾ?
ಹ್ಞೂ, ವರ್ಷ ಆಯಿತು.
ಏನೋ ದುಷ್ಟಶಕ್ತಿ
ದುಟ್ಟ ದುಷ್ಟಶಕ್ತಿ ಅಟ್ಟಹಾಸ.
ಛೇ, ಆ ಥರ ಏನಿರಲ್ಲ, ಅದು ಟಚ್ ಆಗಿರುತ್ತೆ ಅಷ್ಟೇ. ಸೊ ನಾವೊಂದು ಸ ಬೇಸ್ಮೆಂಟ್ ಹಾಕಿ ಒಂದಷ್ಟು ವರ್ಷ ಸುಮ್ಮನೆ ಬಿಟ್ಬಿಟ್ಟಿದ್ವಿ, ಎರಡು ವರ್ಷ ಬಿಟ್ಬಿಟ್ಟಿದ್ವಿ, ಟಚ್ ಮಾಡೋಕ್ಕೆ ಆಗಿಲ್ಲ, ಕಟ್ಟೋಕ್ಕೆ ಆಗಿಲ್ಲ.
ಎರಡು ವರ್ಷ.
ಮತ್ತೆ ಒಂದು ವರ್ಷದಿಂದ ರೀಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ರೀಸ್ಟಾರ್ಟ್ ಮಾಡಿ ಇವತ್ತು ಅದೊಂದು ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿರೋ ಮನೆ. ನಾನು ಹೋದಾಗೆಲ್ಲ ವ್ಲಾಗ್ ಮಾಡಿದ್ದೀನಿ, ಬಟ್ ಮೇಯ್ನ್ ಕೆಲಸ ಅಂತ ಬಂದಾಗ ಈ ಟೈಲ್ಸ್ ಹಾಕುವಾಗ ಪೇಂಟ್ ಹೊಡೆಯುವಾಗೆಲ್ಲ ನಾನು ಹೋಗೋಕ್ಕಾಗಿಲ್ಲ, ಅದೆಲ್ಲ ನಾನು ವ್ಲಾಗ್ ಮಾಡಿಲ್ಲ. ಬಟ್ ಅದಕ್ಕೆ ಮುಂಚೆ ಬಿಗಿನಿಂಗ್ ಸ್ಟೇಜಲ್ಲಿ ಏನಿತ್ತು ಮನೆ ಆ್ಯಂಡ್ ಕಟ್ಟುವಾಗ ಹೇಗಿತ್ತು ಅದು ಎಲ್ಲನೂ ನಾನು ವ್ಲಾಗ್ ಮಾಡಿದ್ದೀನಿ ಅಲ್ವಾ, ಅದೆಲ್ಲನೂ ನಾನು ನಿಮ್ಗೆ ಹಾಕ್ತೀನಿ. ಗುರುಪ್ರವೇಶ ಎಲ್ಲ ಆಗ್ಬಿಡ್ಲಿ. ಸೊ ಇವತ್ತಿಂದ ನಮ್ಮ ಮಮ್ಮಿ ಇಷ್ಟು ದಿನ ಊರಲ್ಲೇ ಇದ್ದರು, ಇವತ್ತೇ ಬಂದಿರೋದು ವಾಪಸ್ಸು. ಆ್ಯಂಡ್ ಇವತ್ತಿಂದ ನಾವು ಕಾರ್ಡ್ಸ್ ಕೊಡ್ತಾ ಇದ್ದೀವಿ, ಮಿನಿಮಮ್ ಕಾರ್ಡ್ಸ್ ಬರೀ ಇಪ್ಪತ್ತೈದು ಕಾರ್ಡ್ಸು ನಾನೇ ಡಿಸೈನ್ ಮಾಡಿದ ಕಾರ್ಡು, ಅದನ್ನು ನಾವೇ ಪ್ರಿಂಟ್ ಮಾಡಿಸಿ ತುಂಬ ಹತ್ರದಲ್ಲಿರೋರು ಆ್ಯಂಡ್ ನಾವು ಹೋಗಿ ಕೊಡ್ಬೋದು ಅಂತ ಅಂಥವ್ರಿಗೆ ಕೊಡ್ತಾ ಇದ್ದೀವಿ. ಮಿಕ್ದವ್ರಿಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದೀವಿ. ನಾವು ಜಾಸ್ತಿ ಗ್ರ್ಯಾಂಡಾಗೂ ಮಾಡ್ತಾ ಇಲ್ಲ, ಬರೀ ಹೋಮ ಮಾಡ್ತಾ ಇದ್ದೀವಿ. ತುಂಬ ಕ್ಲೋಸ್ ಫ್ಯಾಮಿಲೀಸ್ನ ಮಾತ್ರ ಕರೆದ್ಬಿಟ್ಟು ಎಲ್ಲರೂ ನಮಗೆ ಒಳ್ಳೇದು ಬಯಸೋರೇ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ಜನ ಒಳ್ಳೇದು ಬಯಸೋರು ಬರ್ತಾರೆ, ಕೆಲವ್ರು ಜನ ಅಯ್ಯೋಯ್ಯೋ ಕಟ್ಟೆ ಬಿಟ್ಲಲ್ಲಪ್ಪ ಇವಳು ಅನ್ನೋರು ಬರ್ತಾರೆ. ನಾನು ನಿಮಗೆ ಡಿಫ್ರೆನ್ಷಿಯೇಟ್ ಮಾಡಿ ತೋರ್ಸೋಕ್ಕೂ ಆಗಲ್ಲ, ಅದು ಅದೇ ಬೇಜಾರು. ಬಟ್ ಯಾ, ಸೊ ಕರೀಲೇಬೇಕು ಅಂತವ್ರನ್ನ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಿತ್ರರಿಗಿಂತ ಶತ್ರುನ ಹತ್ರ ಇಟ್ಕೋಬೇಕಂತೆ.
ಅಂತ ಶತ್ರುಗಳು ಯಾರೂ ಇಲ್ಲ. ಬಟ್
ಸುಮ್ಮನೆ ಒಂದು ಡೈಲಾಗ್ ಹೇಳ್ತಿದ್ದೀನಿ ಅಷ್ಟೇ ನಾನು.
ಅದೇ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಆಸೆ ಇದೆ. ಬಟ್ ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ. ಹಂಗಾಗಿ ಸ್ವಲ್ಪ ಜನದ ಮಟ್ಟಕ್ಕೆ ಮಾಡ್ಕೋತಾ ಇದ್ದೀವಿ.
ಅದರಲ್ಲಿ ನೀವು ಎಲ್ಲರೂ welcome. ನಿಮಗೆ ಡಿಜಿಟಲಿ ನಾನು ಎಲ್ಲನೂ ತೋರಿಸ್ತೀನಿ ಏನೇನು ಪ್ರಾಸೆಸ್ ಇರುತ್ತೆ ಅಂತ. ಇವತ್ತು ನಮ್ಮ ಮಮ್ಮಿ ಬಂದಿರೋದ್ರಿಂದ ಇವತ್ತು ನಾವು ಕಾರ್ಡ್ಸ್ ಕೊಡ್ತಾ ಇದ್ದೀವಿ. ನಾಳೆ ರಿಟರ್ನ್ ಗಿಫ್ಟ್ಸ್ ತರಕ್ಕೆ ಹೋಗ್ತೀವಿ. ತುಂಬ ಶಾಪಿಂಗ್ ಮಾಡೋದಿದೆ. ನಮ್ಮ ಮಮ್ಮಿ ನಾಳೆ ನಾಳಿದ್ದು ಎರಡು.
ಮತ್ತೆ ನಾಳೆ ನಾಡಿದ್ದೆಲ್ಲ ಮುಗಿಸ್ಕೊಂಡು ನಾನು ಮಂಡೇ ಮತ್ತೆ ಹೋಗಬೇಕು. ಮತ್ತು ಹೋದರೆ ನನಗೆ ಮತ್ತೆ ಬರೋದಕ್ಕೆ ಟೈಮ್ ಇಲ್ಲ, ಇನ್ನೂ ಬೇಕಾದಷ್ಟು ಕೆಲಸ ಇದೆ. ಇನ್ನೇನು ಹತ್ತಿರ ಬಂದಿರೋದ್ರಿಂದ ಅಷ್ಟರೊಳಗಡೆ ನಾನೆಲ್ಲ ಕೆಲಸನೂ ಮುಗಿಸ್ಬೇಕು. ಹಂಗಾಗಿ ಎರಡು ದಿನದೇ ನಾನು ಶಾಪಿಂಗು ಯಾರಿಗೆ ಹೇಳಬೇಕು, ಏನೇನು ಮಾಡಬೇಕು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ನೋಡಬೇಕು. ಹಂಗಾಗಿ ಇವತ್ತು ನಾವು ವಿಡಿಯೋನ ಮಾಡ್ತಾಯಿದ್ದೀವಿ.
ನಾನು ಇಷ್ಟು ಸಣ್ಣ ಆಗೋಕ್ಕೆ ನೀನೇ ಕಾರಣ. ಹೆಂಗೇಳು?
ಹೆಂಗೆ?
ಅತ್ತಿನ ಇತ್ತೀನಂತ ನೀನು ಮನೇಲಿ ಇರಲಿಲ್ವಲ್ಲ.
ಓ, ಅದಕ್ಕೆ very good, congratulation.
Thank you Pragya brother. Full ನಮ್ಮ ಮಮ್ಮಿಗೆ ಹೊಟ್ಟೆ ಕೊಚ್ಚಾಗ್ಬಿಟ್ಟಿದೆ. ಏನು ಈ ಡ್ರೆಸ್ಸು
ಏನೋ ಹೊಟ್ಟೆ ಕಿಚ್ಚು, ನೀವೇ ಹೇಳಿ, ಯಾರಾದರೂ ಮಕ್ಕಳು ಚೆನ್ನಾಗಿದ್ರೆ ಹೊಟ್ಟೆ ಕಿಚ್ಚು ಪಡ್ತಾರಾ? ನಾನು ಏನು ಮಾಡ್ದಿರೋರೆ ಊರಲ್ಲಿ ಕೆಲಸ ಮಾಡ್ಕೊಂಡು ನೋಡಿ ನಾನು ಇಷ್ಟು ಸಣ್ಣ ಆಗಿದ್ದೀನಿ.
ನಂಗೆ ನೋಡಿ, ಈ ಡ್ರೆಸ್ ಫಿಟ್ಟೇ ಆಗ್ತಾ ಇರಲಿಲ್ಲ ಸ್ಟಾರ್ಟಿಂಗ್ ತಂದಾಗ, ಇವಾಗ ಎಷ್ಟು ಚೆನ್ನಾಗಿ ಫಿಟ್ ಆಗ್ತಿದೆ. I am so happy.
All the best.
ಬೆಳಗ್ಗೆ ನಾನು ಈ ಡ್ರೆಸ್ ಹಾಕೊಂಡಾಗಿಂದ ನಾನು ನಮ್ಮ ಮಮ್ಮಿ ಹಿಂದೆನೇ ಸುತ್ತಾ ಇದೀನಿ, ನೋಡಿ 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 ಅಂತ. ಸೊ ಯಾ, ಅದೇ ನಿಮಗೆ ಹೇಳಬೇಕಾಗಿತ್ತು.
ಅಕ್ಕ ಹೆಂಗಾಡ್ತಾಳೆ,
This is the good news and happiest news. ನಿಮಗೆ ಒಂದು ಕಾರ್ಡನ್ನು ತೋರಿಸ್ತೀನಿ ನಾನು ಹೆಂಗೆ ಡಿಸೈನ್ ಮಾಡಿದೆ. This is our card, invite card.
ತುಂಬ ಸಿಂಪಲ್ಲಾಗೆ ಮಾಡಿದ್ವಿ.
ಕಾಣ್ತಾ ಇದೆಯಾ ಕ್ಲಿಯರಾಗಿ? I hope ಕ್ಲಿಯರಾಗಿ ಕಾಣ್ತಾ ಇದೆ ಅಂತ. ಸೊ ನಮ್ಮ ಮನೆಗೆ ನಾವು ಗೀತಾ ನಿಲಯ ಅಂತಲೇ ಹೆಸರಿಟ್ಟಿದ್ದೀವಿ. ನೇಮ್ ಬೋರ್ಡ್ ಎಲ್ಲ ಅವತ್ತು ಗೀತಾ ನಿಲಯ ಅಂತ ಇರುತ್ತೆ. ಬಟ್ ನಾವು ಮನೆಗೆ ಹಾಕಿರೋ ಬೋರ್ಡು ಹೆಸರು ಡಿಸೈಡ್ ಮಾಡೋಕ್ಕಿಂತ ಮುಂಚೆನೇ ನಮ್ಮ ಆಂಟಿ ಪ್ರಿಂಟ್ ಮಾಡಿಸ್ಬಿಟ್ರು. ಸೊ ಅದ್ರ ಮೇಲೆ ಗೀತಾ ನಿಲಯ ಇರಲ್ಲ. ಬಟ್ ನೋಡೋಣ, ಸಪ್ರೇಟಾಗಿ ಒಂದು ಕಾರ್ಡ್ ನಾವೇ ಡಿಸೈನ್ ಮಾಡಿಸಿ ಮಧ್ಯದಲ್ಲಿ ಎಲ್ಲಾದರೂ ಗೀತಾ ನಿಲಯ ಅಂತ ಹಾಕ್ಬಿಡೋಣ. ನಮ್ಮ ಮಮ್ಮಿ ಕಷ್ಟಪಟ್ಟು ಕಟ್ಸಿರೋ ಮನೆ, ಅವ್ರ ಹೆಸರಿಗಿಂತ ಬೇರೆ ಯಾವ ಹೆಸರು ಅದಕ್ಕೆ ಸೂಕ್ತ ಅಂತ ನಂಗೆ ಅನ್ಸಿಲ್ಲ. ಸೊ ಅದಕ್ಕೆ ನಾವು ಗೀತಮ್ಮನ ನಿಲಯ ಅಂತ ಬದಲು ಗೀತಾ ನಿಲಯ.
ನಂದು ಬರೀ ಶ್ರಮ ಅಷ್ಟೇ, ಪ್ರತಿಫಲ ಇವ್ರದ್ದು.
ಪ್ರತಿಫಲ ಅಲ್ವೇ, ದನ ಫಲ, ಧನಫಲ,
ಏನು ಹೇಳ್ತಾರೆ ಅದಕ್ಕೆ? ಫಲ ಇವ್ರದ್ದು, ಧನಫಲ, ಆ ಧನಫಲ ಇವ್ರುಗಳ್ದು, ಪ್ರತಿಫಲ ನಂದು.
ದುಡ್ಡು ಏನಿಲ್ಲ.
ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದುಡ್ಡು ಎಲ್ಲ.
ಪರಿಶ್ರಮ ಪರಿಶ್ರಮ ಧನ್ಯಫಲ ಪ್ರತಿಫಲ ಎಲ್ಲ ಅವ್ರದೇನೆ. ಈ ಮನೆ ಕಂಪ್ಲೀಟ್ಲಿ ಅವ್ರದೇನೆ, ನಮ್ದೇನು ಇಲ್ಲ ಇದರಲ್ಲಿ. ನಾವು ಬರೀ ಆಡಿಯನ್ಸ್ ಅಷ್ಟೇ, ಹಿತೈಷಿಗಳು ಅನ್ಕೊಳ್ಳಿ. ಹೋಗ್ತೀವಿ, ಜೊತೆಲಿ ಕುತ್ಕೋತೀವಿ, ಪೂಜೆ ಮಾಡ್ತೀವಿ, ಬರ್ತೀವಿ. ಇನ್ನು ಮಿಕ್ಕಿದೆಲ್ಲ ಇವ್ರದೇ, ಹ್ಞೂ ಇವ್ರದೇ ಮನೆ. ಇವತ್ತು ನಾವು ಕಾರ್ಡ್ಸ್ ಕೊಡೋಕೆ ಹೋಗ್ತಾ ಇದೀವಿ. ಯಾರಿಗೆ ಅಂದರೆ ರೇಣು ಆಂಟಿಗೆ, ಮತ್ತು ನಮ್ಮ ಮನೆ ಪಕ್ಕದಲ್ಲಿರೋ ಅಮ್ಮಮ್ಮರಿಗೆ, ಅವ್ರಿಗೆಲ್ಲರಿಗೂ ಕಾರ್ಡ್ಸ್ ಕೊಡೋಕೆ ಹೋಗ್ತೀವಿ. ಮಂಜು ಆಂಟಿ ಕೊಡೋಕೆ ಹೋಗ್ತೀವಿ. ಹೋಗಿ ಕರ್ದ್ಬಿಟ್ಟು ಇವತ್ತು ಬರೋಣ, ನೋಡೋಣ ಯಾರ್ಯಾರ ಮನೇಲಿ ವ್ಲಾಗ್ ಮಾಡೋಕ್ಕಾಗುತ್ತೆ ಅಂತ. ರೇಣು ಆಂಟಿ ಮನೇಲಂತೂ ಮಾಡೋಕ್ಕಾಗುತ್ತೆ, ಬೇರೆಯವ್ರ ಮನೇಲಿ ನೋಡೋಣ. ಅಲ್ಲೆಲ್ಲ ಹೋಗಿ ಕೊಟ್ಬಿಟ್ಟು ವ್ಲಾಗ್ ಮಾಡಿ ಆಮೇಲೆ ನೆಕ್ಸ್ಟ್ ನಾಳೆ ಏನೇನು ಪ್ರಿಪೇರ್ ಮಾಡ್ತೀವಿ, ಏನೇನು ರಿಟರ್ನ್ ಗಿಫ್ಟ್ಸ್ ತೊಗೊಳ್ತೀವಿ, ಏನೇನು ನಾವು ಒಡವೆ ತೊಗೊಳ್ತೀವಿ, ಅದೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಓಕೆನಾ? ಬನ್ನಿ ಇವಾಗ ಹೋಗೋಣ, ಟೈಮ್ ಆಯ್ತು. ಹಾಂ,
ಡ್ಯಾಡಿ ಕೇಳಿಸ್ತು, ಡ್ಯಾಡಿ ಅದು ಡ್ಯಾಡಿ ಕೇಳಿಸ್ತು ಸುಮ್ಮನಿರು.
ಏನು ಅಂತ ಹೇಳೋದಲ್ಲ.
ಏನು?
ಓ,
ಎಷ್ಟು ಚೆನ್ನಾಗಿ ಕೂತವಳು ಬಂದು.
ಏ, ಇವಳು ಕತೆ ಹೇಳ್ದಂಗೆ
ಇರು ಕೇಳ್, ಏನ್ ಗೊತ್ತಾ ಅಕ್ಕ, ನಾವ್ ಹೊರಗಡೆ
ಅವ್ರಿಗೆ ಅರ್ಥ.
ಫ್ಯಾಮಿಲಿ ಸಮೇತ ಬರಬೇಕು ಮನೆ ಗೃಹಪ್ರವೇಶ ಹದಿನೆಂಟನೇ ತಾರೀಕು.
ಫಸ್ಟ್ ಕಾರ್ಡ್ ಆಂಟಿಗೆ.
ಹದಿನೆಂಟನೇ ತಾರೀಕ
ಹಾಲವ್ರದ್ದು ಮದುವೆ ಆದ್ಮೇಲೆ ಹದಿನಾರು ಹದಿನೇಳು ಅವ್ರದ್ದು, ನಮ್ದು ಹದಿನೆಂಟು.
ತೋರ್ಸು ಅಲ್ಲೂ ಅಲ್ಲಿ ತೋರ್ಸು.
ಶನಿವಾರ ರಜಾ ಐತೆ, ಆ ಸೋಮವಾರ ರಜಾ ಐತೆ, ಎಲ್ಲರೂ ಬರಬೇಕು ಫ್ಯಾಮಿಲಿ ಸಮೇತ. ಅಮ್ಮ ನೀವು ಬನ್ನಿ
ಇವರು ಇವರು ಫ್ಯಾಮಿಲಿ.
ನಾವು ತಗೊಂತೀವಿ ಅಂತ
ಫ್ಯಾಮಿಲಿ ಸಮೇತ.
ಫಿನಿಶ್ ಆಗೋಯ್ತಾ ಬಿಲ್ಡಿಂಗು?
ಇವರು.
ಹಾ, ಎಲ್ಲ ಆಗಿದೆ. ಇವಾಗ ಡೋರು ಫೈನಲ್ ಕೊಳವೆ ಟಚ್ ಅಷ್ಟೇ, ಆಶೀರ್ವಾದ ಎಲ್ಲ ಆಗಿದೆ.
ಅಲ್ಲ ಹೆಂಗ್ ನೋಡ್ತಾಳೆ
ಕ್ಯಾಮ್ರಾ ನೋಡೆ, ಏ ನೋಡೆ ಬಾರೆ.
ಇಲ್ಲಿ ದುರ್ಗಿಲಿ.
ಹಾ.
ಸಾರಿ ಸಾರಿ ಬನ್ನಿ.
ಆಂಟಿ, ಹದಿನೈದನೇ ತಾರೀಕು ಗೃಹಪ್ರವೇಶ, ಎಲ್ಲರೂ ಕುಟುಂಬ ಸಮೇತ ಬರಬೇಕು.
ಹ್ಞೂ, ಆಯ್ತಪ್ಪ. ಹ್ಞೂ, ಖಂಡಿತ ಬರ್ತೀವಪ್ಪ, ಕುಟುಂಬ ಸಮೇತ.
ನೀವು ಬನ್ನಿ ಗೃಹಪ್ರವೇಶಕ್ಕೆ.
ಪರವಾಗಿಲ್ವೇ?
ಅಪ್ಪನಿಗೆ
ಎಲ್ಲ ಒಂದೇ ಮನೇಲಿ ಸಿಕ್ಬಿಟ್ಟವ್ ನೋಡಿ, ಎಲ್ಲ ಕುಟುಂಬ ಒಂದೇ ಮನೇಲಿ. ಇವ್ರಿಗೆ ಹೇಳಮ್ಮ, ಮಹಾ ಮಹಾ ಮನುಷ್ಯರಿಗೆ ಇವ್ರಿಗೆ ಹೇಳು.
ಬಾರೋ,
ಸಾಕು ಕಾಡು.
ಎಲ್ಲರೂ ಬರಬೇಕು.
ಬರ್ತೀವಿ, ಖಂಡಿತ ಬರ್ತೀವಿ.
ಪೇಪರ್ ಉಳಿಸ್ತವ್ರೆ, ನೀವು ಬರ್ತೀರಾ?
ಸ್ವಾತಿ, ಇದು ಹದಿನೆಂಟನೇ ತಾರೀಕು ಸೋಮವಾರ ಬಾರೋ.
ಆಂಟಿ, ಮಮ್ಮಿ ಕೊಟ್ಟಿದ್ದೀರಲ್ಲ.
ಸ್ವಾತಿ, ನಿನ್ ಲ್ಯಾಪ್ಟಾಪಲ್ಲಿ ಇರೋದೆಲ್ಲ ಹೋಗುತ್ತೆ, ಪರವಾಗಿಲ್ಲ.
ಹ್ಮ್, ಎಲ್ಲರೂ ಬರ್ಬೇಕು. ಸ್ವಾತಿ,
ವ್ಲಾಗಲ್ಲಿ ನಿನ್ ಲ್ಯಾಪ್ಟಾಪಲ್ಲಿ ಇರೋದೆಲ್ಲ ಬರುತ್ತೆ, ಕವರ್ ಮಾಡ್ಲಾ?
ನಿಮ್ಮ ಯಜಮಾನನ ಕರ್ಕೊಂಬ. ನೀನು ನಿಮ್ಮ ಯಜಮಾನನ್ ಕರ್ಕೊಂಬಪ್ಪ, ಮರಿಬೇಡ.
ಖಂಡಿತವಾಗ್ಲು ಬಂದ್ರೆ ಬಂದ್ರೆ ಖಂಡಿತವಾಗ್ಲು.
ಹ್ಮ್, ಬಂದ್ರೆ ಬಂದ್ರೆ ನೀನು ಹೇಳು, ನಾವು ಬಂದಿರ್ಲಿಲ್ವಾ?
ಸ್ವಾತಿ, ಸ್ವಾತಿ ಕೊಡಮ್ಮ.
ಸ್ವಾತಿ, ಮಮ್ಮಿಗೆ ಹೇಳ್ಬಿಡು.
ಏ ಆಂಟಿ, ನಮ್ಮ ಅಮ್ಮನ್ ಕೊಡಿ ಆಂಟಿ ನೀವು. ನನ್ಗೆ ಆಂಟಿ ಕೊಡಿ ಆಂಟಿ ಅವಳಿಗೆ.
ಕೊಡಿ ತಗೋ.
ನಾನ್ ಯಾವ ದೊಡ್ಡೋಳು?
ಮನೆಗ್ ದೊಡ್ಡೋಳೆ ತಾನೇ ನೀನು.
ಬಂದಿರ್ತೀರಾ ಅವಾಗ?
ಏಯ್, ಬಳೆ ಶಾಸ್ತ್ರ ಎಲ್ಲ ಮಾಡಿಸ್ಕೊಂಡಿದ್ಯಾ ದೊಡ್ಡವಳಾಗ್ದಿದ್ದೆ ನಂಗ?
ಆಂಟಿ, ಅವಳು ಬ್ಲಾಗರ್
ಕೊಟ್ಟಿದ್ದೀನಲ್ಲ.
ಏಯ್, ಬಳೆ ಶಾಸ್ತ್ರ ಎಲ್ಲ ಮಾಡಿಸ್ಕೊಂಡಿದ್ಯಾ, ದೊಡ್ಡವಳಿಲ್ವಾ ನೀನು?
ಬಳೆ ಶಾಸ್ತ್ರ ನಾನೇ ಮಾಡಿಸ್ಕೊಂಡಿರಲ್ಲ ಹಾಕಿರೋದು.
ಹ್ಮ್, ನೀನು ಹಾಕಿದ್ಮೇಲೆ ದೊಡ್ಡೋಳೆ ನೀನು.
ಆಂಟಿ ತರ ಬಳೆ ಶಾಸ್ತ್ರ ಮಾಡಿಸ್ಕೊಂಡಿದ್ಯಾ
ಅಲ್ವಾ ಆಂಟಿ?
ಹೌದು, ಬಳೆ ಹಾಕೊಂಡ್ಮೇಲೆ ದೊಡ್ಡೋಳು.
Next upcoming ಅಂತ ಅದು.
ಆಂಟಿ?
ಹ್ಮ್, ನೆಕ್ಸ್ಟ್
ಇದು ಬ್ರೈಟ್ ಆಗಿ ಬರುತ್ತೆ ನಿಮ್
ಓ, ಎಷ್ಟು ಬೇಗ ರಿಯಲೈಸ್ ಮಾಡ್ಕೊಂಡ್ರಿ ಅಕ್ಕ ನೀವು. ವ್ಲಾಗೇ ಆಗೋಯ್ತು
ಬ್ಲಾಗ್ ಆಗೋಯ್ತು.
ಎಲ್ರು ಬರ್ಬೇಕಪ್ಪ, ಯಾರು ಮಿಸ್ ಮಾಡ್ಬೇಡಿ.
ಆಗೋಯ್ತು.
ಮತ್ತೆ ಫಸ್ಟ್ ಇಂದ ಸ್ವಾತಿಗೆ ರೀಕ್ಯಾಪ್.
ಬೇಡ ಬೇಡ.
ಬರ್ತೀವಿ ಆಂಟಿ.
ಇವಾಗ ನಾವು ಇಲ್ಲಿ ಹತ್ತುತ್ತಾ ಇದೀವಿ, ಇಲ್ಲಿ ಮೆಟ್ಲತ್ಬೇಕು ಗೈಸ್. ಪಾಪ ನಮ್ಮ ಮಮ್ಮಿಗೆ ಮೆಟ್ಲತ್ತಕ್ಕಾಗಲ್ಲ, ಆದರೂ ನಾನು ಕರ್ಕೊಂಡು ಬರ್ತಾ ಇದೀನಿ. ಕರುಳು ಚುರುಕ್ ಅನ್ನತ್ತೆ, ಏನು ಮಾಡೋದು? ಫಸ್ಟು ಗುರುಪ್ರವೇಶ ಆಗಿದ ತಕ್ಷಣ ನೆಕ್ಸ್ಟು ನಾವು ಮಾಡಬೇಕಾಗಿರೋದೇ ನಮ್ಮ ಮಮ್ಮಿ ಮಂಡಿ ಸರಿ ಮಾಡಿಸ್ಬೇಕು. ಚೆನ್ನಾಗೆ ಫಿಟ್ಟಾಗಿ ಓಡಾಡ್ಕೊಂಡು ಓಡೋ ಥರ ಇರಬೇಕು, ಆ ಥರ ರೆಡಿ ಮಾಡಿಸ್ಬೇಕು. ನಾನು ಸುಮ್ಮನೆ ಇದ್ದೀನಿ, ಗುರುಪ್ರವೇಶ ಆಗ್ಬಿಡ್ಲಿ, ಅಲ್ಲಿ ತನಕ ಅವ್ರಿಗೆ ಟೈಮ್ ಕೊಡೋಣ, ಅಲ್ಲಿ ತನಕ ಅವ್ರಿಗೆ ಅಲ್ಟಿಮೇಟಮ್, ಆಮೇಲೆ ಅವ್ರು ರೆಡಿ ಆಗಬೇಕು ಅವರು. ಇದೆ ಲೇಟೆಸ್ಟ್ ಫ್ಯಾಷನ್ ಬುಟಿಕ್, ಹೋಗೋಣ ಬನ್ನಿ. ನೋಡಿ ನಮ್ಮ ಬ್ಲೌಸ್ ರೆಡಿ ಆಗಿದೆ. ಇವಾಗ ರಾಖಿ ಬಾಯಿ ತೆಗಿತಾರೆ, ಟಂಟಡ ಏನಂತ.
ರೆಡಿ ಆಯ್ತು, ಐರನ್ ಮಾಡ್ಬೇಕಷ್ಟೆ.
ಓ ಚೆನ್ನಾಗಿ ಬಂದಿತ್ತಲ್ಲ.
ಹ್ಮ್,
ಹ್ಞೂ, ಇದು ನನ್ನ ಲೆಹಂಗಾ ಬ್ಲೌಸ್.
ಬ್ಯಾಕ್ ಬಟನ್
ಹ್ಞೂ, ಫ್ರಂಟ್ ತೋರಿಸು.
ಲೆಹಂಗಾದ ಬ್ಯಾಕೇ ಬರುತ್ತೆ, ಚೆನ್ನಾಗಿರಲ್ಲ ಇದು.
ಇದು ಇನ್ನೊಂದು ಸುಮ್ಮನೆ ಎಮರ್ಜೆನ್ಸಿಗೆ ಅಂತ ಹೊಲ್ಸಿದ್ದೆ, ಬಟ್ ಸ್ಟಿಲ್ ಚೆನ್ನಾಗಿದೆ.
ಬಟನ್ ಹಾಕ್.
ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಹಬ್ಬ ಇದೆಯಲ್ಲ, ಅವಾಗ ಹಾಕೊಳ್ಳಿ.
ಹ್ಞೂ ಹಾಂ
ಆರತಿ ಎತ್ಕೋಬೇಕು.
ನಡಿಯಮ್ಮ, ಇದು ಮುಂದೆ ತೋರಿಸು ಲೆಹಂಗಾದು.
ಹ್ಞೂ ಬೇಡ, ಮನೇನ ಹಾಕೊಂಡು ಬರ್ತೀನಿ. ನಾಳೆ ಏನಾದ್ರು ಇದ್ದರೆ ನಾಳೆ ನೋಡೋಣ. ಇದೇ ಹೇಳಿದ್ದು ನಾನು, ಯೂನಿವರ್ಸಲ್ ಕಲರ್ ಚೆನ್ನಾಗಿ ಹೊಲ್ಸಿದ್ದೀನಿ ಅಂತ. ಬ್ಯಾಕ್ ಸೈಡ್ ನೋಡಿ. ಓ ಮೈ ಗಾಡ್, ಸೂಪರ್.
ಇದೇನು ಇಲ್ಲ ಇಲ್ಲಿ ಕೆಳಗಡೆ.
ಹ್ಞೂ ರಾಕಿ ಬಾಯ್. ಹ್ಞೂ ಚೆನ್ನಾಗಿ ಕಾಣ್ತಿದ್ಯಾ?
ಹ್ಮ್, ಚೆನ್ನಾಗಿ
ಚೆನ್ನಾಯ್ತು, ನಂಗೆ ಇಷ್ಟ ಆಯ್ತು ಇದು. ಬ್ಯಾಕ್ ಸೈಡ್ ಲೈನಿಂಗ್ ಕೊಟ್ಮೇಲೆ ಬ್ಲೌಸ್ ಕಲರೇ ಒಂಥರ ಚೇಂಜ್ ಆಗ್ಬಿಟ್ಟೈತಲ್ಲ.
ಡಾರ್ಕ್ ಆಗಿ ಕಾಣಿಸುತ್ತೆ.
ಹ್ಞೂ ನೆಕ್ಸ್ಟ್ ಡೇ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ಇನ್ನೊಂದು ವ್ಲಾಗಲ್ಲಿ ಅದನ್ನು ಶೇರ್ ಮಾಡಿರ್ತೀನಿ ನಾನು, ಬಟ್ ಪಾರ್ಟ್ಸ್ ಆಫ್ it ನಾನು ಹಾಕಿಲ್ಲ, ಅನೌನ್ಸ್ಮೆಂಟ್ ವ್ಲಾಗಲ್ಲೇ ಹಾಕೋಣ ಅಂತ. ಇಲ್ಲಿ ಫಸ್ಟ್ ಥಿಂಗ್ ಫಸ್ಟ್ ನಾವು ಗಾರೆ ಕೆಲಸ, ಪೇಂಟ್ ಕೆಲಸ, ಟೈಲ್ಸ್ ಕೆಲಸ ಅವ್ರಿಗೆಲ್ಲ ಮಾಡೋರಿಗೆಲ್ಲ ನಾವು ಬಟ್ಟೆ ಕೊಡಬೇಕಲ್ವಾ, ಸೊ ಅದಕ್ಕೆ ಅಂತ ಬಟ್ಟೆ ಪರ್ಚೇಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಅಂಗಡಿನೇ ಇದು. ಫಸ್ಟ್ ಥಿಂಗ್ ಫಸ್ಟ್ ಅಂತ ನಾವು ಯಾರಿಗೆ ಏನು ತೊಗೊಳಕ್ಕೆ ಮುಂಚೆನೇ ಫಸ್ಟ್ ನಮ್ಮ ಗಾರೆ ಕೆಲಸದವ್ರಿಗೆ ಮತ್ತು ಕಾರ್ಪೆಂಟರ್ ಕೆಲಸ ಅವರೆಲ್ಲ ಮಾಡಿದಾರಲ್ಲ ಅವ್ರಿಗೆಲ್ಲರಿಗೂ ಬಟ್ಟೆ ತೊಗೊಂಡ್ಬಿಟ್ಟಿದ್ದೀವಿ. ನೆಕ್ಸ್ಟ್ ನೋಡೋಣ ಏನು ತೊಗೊಳ್ತೀವಿ ಅಂತ. ಆ ನಾಳೆಗೆ ಬರಬೇಕಾಗಿರೋ ವ್ಲಾಗ್ ಅಂದರೆ ಸಂಡೇ ಬರಬೇಕಾಗಿರೋ ವ್ಲಾಗು ಶೂಟ್ ಮಾಡ್ತಾ ಇದ್ದೀನಿ, ಮತ್ತು ಗುರುಪ್ರವೇಶದ ವ್ಲಾಗು ಶೂಟ್ ಮಾಡ್ತಾ ಇದ್ದೀನಿ. ಡಬಲ್ ಡಬಲ್ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ ನಾನು.
ಸಾಕು ಕೊಡೋರಿಗೆ.
ಆರಾಮಾಗಿ ಊಟ ಮಾಡ್ಬೋದು ಸೆಟು.
ಇದು ನೋಡಿ, ಇದು ಎಪ್ಪತ್ತೈದು ತೋರ್ಸೋ.
ನಮ್ಮ ಮಮ್ಮಿ ಒಂದು ಪ್ಲೇಸ್ನ ನೋಡಿ ಇಟ್ಕೊಂಡಿದ್ರು, ಅದೇ ಪ್ಲೇಸ್ಗೆ ಹೋದ್ವಿ ನಾವು ರಿಟರ್ನ್ ಗಿಫ್ಟ್ ತೊಗೊಳಕ್ಕೆ ಅಂತ. ಆ್ಯಂಡ್ ಅಲ್ಲಿ ಒಂದು ಸೌಟು ಮತ್ತು ಟೀ ಸೋಸೋದು ಅದೆಲ್ಲ ನಾನು ಎಕ್ಸ್ಟ್ರಾ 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 ತೊಗೊಂಡೆ. ಎಲ್ಲ ಪ್ಯಾಕ್ ಮಾಡಿ ಇಟ್ಸ್ಬಿಟ್ಟು ಹೋಗೋಣ. ಇಲ್ಲೇ ನೋಡಿ ನಾವು ತೊಗೊಂಡಿದ್ದು ಗಿಫ್ಟ್ ಐಟಮ್ಸ್, ಪ್ಲೇಟ್ಸು, ಒಂದು ಪಾತ್ರೆ ಅದೆಲ್ಲ. ಎಷ್ಟು ಒಂದು ಪ್ಲೇಟು?
ಪ್ಲೇಟು ಪೀಸ್ ಲೆಕ್ಕ
ಪೀಸ್ ಎಷ್ಟು? ಮೂವತ್ತೈದಾ? ಟೋಟಲ್ ಎಷ್ಟಾಯಿತು?
Three thousand.
Three thousand rupees guys.
ಕೇಳಿದ್ರೆ ಕೊಡ್ತಾರೆ ಕಣಮ್ಮ.
ನಾವು ಕಮ್ಮಿ ಜನನ ಕರೀತಾ ಇರೋದ್ರಿಂದ ಬರೀ ಐವತ್ತು ಪ್ಲೇಟ್ ತೊಗೊಂಡ್ವಿ ಅಷ್ಟೇ ಹೆಣ್ಮಕ್ಳಿಗೆ ಕೊಡೋಕ್ಕೆ ಅಂತ. ನೆಕ್ಸ್ಟ್ ನಾವು ಅದಕ್ಕೆ ಇವಾಗ ತಾಂಬೂಲದ ಬ್ಯಾಗ್ ತಗೋಬೇಕು. ಅದಾದ್ಮೇಲೆ ಇನ್ನೇನಿದೆ? ಬಳೆ, ಆಮೇಲೆ
ಬಳೆ ಬ್ಲೌಸ್ ಪೀಸ್
ಬ್ಲೌಸ್ ಪೀಸ್. ಅಷ್ಟೇನಾ ಇವತ್ತಿಗೆ? ಹೋಪ್ಫುಲ್ಲಿ ಅಷ್ಟೇ ಇವತ್ತಿಗೆ. ನಾವು ಪೀಸ್ಫುಲ್ಲಾಗಿ ಮನೆಗೆ ಹೋಗ್ಬೋದು.
ಎಲ್ಲ ಒಂದು ಸ್ವಲ್ಪ ಕಮ್ಮಿ ಹಾಕಮ್ಮ.
ಇದು ನೋಡಿ ದೇವ್ರಿಗೆ
ಮಮ್ಮಿಗೆ ಹಾಕಿದ್ದೀನಿ ಮೇಡಮ್.
ಜಡನೂ ತಗೋತೀರಾ
ಹ್ಞೂ, ಜಡೆ ಬೇಕು ಅಂದ್ಲಲ್ಲ ದೊಡ್ಡಮ್ಮ. ಇದು ವರಮಹಾಲಕ್ಷ್ಮಿ.
ಗೈಸ್? ಆಯಿತು, ಬಳೆ ನಮ್ಗೆ ತೊಗೊಂಡಿದ್ದಾಯ್ತು, ದೇವ್ರಿಗೆ ತೊಗೊಂಡಿದ್ದಾಯ್ತು, ದೇವ್ರಿಗೆ ಸೆಟ್ ಎಲ್ಲ ತೊಗೊಂಡಿದ್ದಾಯ್ತು. ನಾನು ರಾಜಾಜಿನಗರಲ್ಲಿ ಒಂದು ಅಂಗಡಿ ಅಲ್ಲ, ಯಶವಂತಪುರದಲ್ಲಿ ಒಂದು ಅಂಗಡಿ ನೋಡಿದ್ದೀನಿ ಅಂತಂದಲ್ಲ, ಶಂಖಚಕ್ರದು ಬೀಳ್ತಾ ಇದೆ.
ನಿಧಾನ.
ಶಂಖಚಕ್ರದು ನೆಕ್ಲೆಸ್ಗೆ ಅಲ್ಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಇತ್ತಲ್ಲ ಅಮ್ಮ, ಅದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇತ್ತು. ಇಲ್ಲಿ ನಾವು ಬರೀ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ವಿ. This is this is some kind of ನಶ ಅಲ್ವಾ, ಕಮ್ಮಿ ದುಡ್ಡಿಗೆ ಸಿಕ್ಬಿಟ್ರೆ.
blouse.
ಬಟ್ ಚೆನ್ನಾಗಿದೆ, ನಮ್ಮ ಮಮ್ಮಿಗೆ ಇಷ್ಟ ಆಯ್ತು. ನಮ್ಮ ಮಮ್ಮಿ ವಾವ್ ಸೂಪರ್ ಅಂದ್ಬಿಟ್ರೆ ಅಲ್ಲೇ ಮುಗೀತು, ನಾನು ಸೋಲ್ಡ್ ಔಟ್. ಇವಾಗ ನಮಗೂ ಬ್ಲೌಸ್ ತೊಗೋಬೇಕು, ಅರ್ಶಿನ ಕುಂಕುಮ ಬ್ಯಾಗ್ ತೊಗೋಬೇಕು, ಲಾಸ್ಟ್ ತ್ರೀ ಥಿಂಗ್ಸ್. ಆಮೇಲೆ ಮನೆಗೆ. ಇಲ್ಲೇ ನಮ್ಮ ಸ್ಯಾರಿ ಮ್ಯಾಚಿಂಗ್ ಪೆಟಿಕೋಟ್ ಕೂಡ ಆಯಿತು. ಸೊ ಅದನ್ನು ತೊಗೊಂಡು ಬ್ಲೌಸ್ನ ತೊಗೊಂಡು ಮನೆ ಕಡೆಗೆ ಹೊರಡೋದೆ ಇವಾಗ. Continuation of yesterday's vlog guys. ಏನಂದರೆ ಕಾರ್ಡ್ ಕೊಡೋದು. ಮಮ್ಮಿ ಬೆಸ್ಟ್ ಫ್ರೆಂಡ್, ಮಮ್ಮಿಯ ಬೆಸ್ಟ್ ಫ್ರೆಂಡ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಆಲ್ರೆಡಿ, ಮಂಜು ಆಂಟಿ ಅಂತ. ಸೊ ಅವ್ರಿಗೆ ಕಾರ್ಡ್ ಕೊಡೋಕ್ಕೆ ಇವಾಗ ಹೋಗ್ತಿದ್ದೀವಿ ನಾವು. ಒಂದು ಗುಡ್ ಥಿಂಗ್ ಏನಂದರೆ ಅವ್ರಿಗೆ ನಮ್ಮ ಮನೆ ಪಕ್ಕದಲ್ಲ, ಪಕ್ಕದ ರೋಡಲ್ಲೇ ಬಂದಿದ್ದಾರೆ ಇವಾಗ, which is just walkable distance. So yeah, ಹಾಗಂತ ನಾವೇನು ಜಾಸ್ತಿ ಮೀಟ್ ಮಾಡಲ್ಲ, ನಮ್ಮ ಕೆಲಸಗಳಲ್ಲೇ ಬ್ಯುಸಿ. ಬಟ್ ಮನೆ ಹತ್ರ ಇದೆಯಲ್ಲ ಅನ್ನೋದು.
ಬನ್ನಿ ಹೋಗಿ ಏನು ಮಾಡ್ತಾವ್ರು ನೋಡೋಣ. ಅವಳಿಗೆ ಕರ್ಡ್ ಕೊಡೋಣ. ಸುಮ್ಮನೆ ಆಂಟಿ.
ಎದ್ದೇಳಮ್ಮ ಸ್ವಲ್ಪ ಕಡೆಗೆ.
ಅಯ್ಯೋ, ನಾನು ಎದ್ದೇಳ್ಬೇಕು.
ಹದಿನೆಂಟನೇ ತಾರೀಕು ಗುರುಪ್ರವೇಶ, ಕುಟುಂಬ ಸಮೇತ ಎಲ್ಲ ಬನ್ನಿ.
ಹಾಂ, ಏನು ಪಾರ್ಟ್ನರ್ಸ್ ನೋಡಿ, ಇಬ್ರು ನೈಟಿ ಹಾಕೊಂಡವ್ರೆ.
ನೆಕ್ಸ್ಟು
ನಾನ್ ಬರಲ್ಲ,
ನೈಟ್ ಅಲ್ವಾ, ಅದಕ್ಕೆ ನೈಟ್.
ಇಲ್ಲ, ಏನು ಬರಲ್ಲ ಯಾಕೆ?
ಬರಲ್ಲ.
ಹೂಮಾ, ಈ ಸೋಮವಾರ ಅಲ್ಲ, ನೆಕ್ಸ್ಟ್ ಸೋಮವಾರ.
ಅವ್ರು ಅವ್ರ ಫ್ರೆಂಡಿಗೆ ಇನ್ವಿಟೇಷನ್ ಕೊಟ್ರು, ನೀನ್ ಯಾಕೆ ಕೊಟ್ಟಿಯಾ?
ಓ ಇರು ಇರು, ಆಯಿತು.
ಎಲ್ರಿಗೂ ಸೇರಿಸಿ ಕುಟುಂಬ ಅಂತ ಹೇಳಿರೋದು.
ನನ್ನ ಫ್ರೆಂಡ್ ನನ್ ಕರ್ದಿಲ್ಲ, ನಾನು ಬರಲ್ಲ.
ಹಂಗೆ ಅವ್ರು ಕರಿತಾಳೆ ಬಿಡು ನಿನ್ನನ್ನು.
ಸರಿ ಸರಿ ಬಿಡಮ್ಮ. ಹ್ಞೂ
ನಾನು ನನ್ನ ಕಡೆಯಿಂದ ಕರೆದಿದ್ದೀನಿ, ಎಲ್ಲರೂ ಬನ್ನಿ. ಅಣ್ಣನಿಗೂ ಹೇಳಿ.
ಹಾಂ.
ನಾನು ಅದೇ ಅಣ್ಣ ಬರೋರ್ಗು ಕೂರೋಣ ಅನ್ಕೊಂಡು ನಿದ್ದೆ ಎಳಿತೈತೆ ಆಗ್ತಾ ಇಲ್ಲ. ಮಿಸ್ ಮಾಡಬಾರ್ದು.
ಕೊಡಿ ಆಂಟಿ.
ಇದೆಯಲ್ಲ.
ಅಡ್ರೆಸ್ ಇಲ್ಲ, ಬಿಂದು ಫೋನ್ ಮಾಡಿ.
ನಮ್ಮಮ್ಮ ಕಷ್ಟಪಟ್ಟು ಕಟ್ಟಿ ನಾವು ಕಟ್ಟಿರೋದು
ಏಯ್, ನಿಮ್ಮಮ್ಮ ಕೊಟ್ಟಿರೋ.
ಚನ್ನಪಟ್ಟಣ ಚನ್ನಪಟ್ಟಣ ಬಂದು ಅಲ್ಲಿ ಆಟೋ ಆಟೋ ಕೇಳಿದ್ರೆ ಫೋನ್ ಮಾಡಿ, ನಾವು ಹೇಳ್ತೀವಿ ಅಡ್ರೆಸ್.
ಇನ್ವಿಟೇಷನು. ಆ ಮರಿದೆ ನಮ್ಮನೆ ಗುರುಪ್ರವೇಶಕ್ಕೆ ಬರಬೇಡ ತಗೋರಾಜು.
ನನಗ್ ಮದ್ವೆ ಊಟ ಹಾಕ್ಸಿದ್ರೇನೆ ನಾನು ಬರೋದಪ್ಪ.
ಆಯ್ತು ಅಂದರೆ
ಮದ್ ಎರಡು ಒಟ್ಟಿಗೆ ಮಾಡ್ಕೊಬಿಡ್ಲಾ? ನೀನು ಒಂದು ಹುಡುಗನ ಕರ್ಕೊಂಬಾ, ಖರ್ಚಿಲ್ಲದೆ ಆಗೋಗ್ಬಿಡುತ್ತೆ ಒಂದೇ ಊಟದಲ್ಲಿ.
ಹ್ಞೂ ಸರಿ ಆಯ್ತು ಬಿಡು. ಹೌದಾ? ಓಕೆ.
ಬಂದು ನೋಡು, ವ್ಲಾಗಲ್ಲಿ ಬಂದೈತೆ, ಬಂದಿಲ್ಲ ಅಂದರೆ ಇಬ್ರಿಗೂ ಅಷ್ಟೇ.
ಓಕೆ ಅನ್ನು ನಿಕ್ಕಿ.
ಹಾಂ ನಿಕ್ಕಿ ಇಲ್ಲಿ ಓಕೇನು?
ನಿಕ್ಕಿ, ನೀನು ಬರಬೇಕು ಗೀತಾ ಮನೆಗೆ ಬರ್ತೀಯಾ?
ಓಕೆ ಅನ್ನು.
ನೀನು ಬರ್ತೀಯ ತಾನೇ ಇಲ್ಲಿ?
ಹ್ಞೂ ಅನ್ನು.
ಹ್ಞೂ
ನೋಡಲ್ಲಿ ಮಮ್ಮಿಗೆ.
ಬರ್ತೀನಿ ಬರ್ತೀನಿ ಅನ್ನು.
ಇಲ್ಲಿ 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 ಓಕೇನು?
ಓಕೆ ಅನ್ನು.
Okay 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 ಮಾಡು.
Okay. Hello guys, you should ignore how I look because ನಿಮಗಿನ್ನ ಬೆಳಗ್ಗೆ ಆಗಿರ್ಬೋದು, ನನಗಿನ್ನ ಬೆಳಗ್ಗೆ ಆಗಿಲ್ಲ. ಇವತ್ತು ಸಂಡೇ ಹನ್ನೆರಡು ಗಂಟೆ ಆಗೋಗಿದೆ. ನನ್ನ ವ್ಲಾಗ್ ಅಪ್ಲೋಡ್ ಆಗಬೇಕು ಆ್ಯಂಡ್ ನೀವೆಲ್ಲ ನೋಡಬೇಕು. ಆದರೆ ನಮ್ಮಮ್ಮ ನಂಗೆ ಟಾರ್ಚರ್ ಕೊಡ್ತಾವ್ರೆ, ವ್ಲಾಗ್ ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಾನು ಐಡಿಯಾ ಕೊಟ್ಟೆ, ನನ್ನ ಹತ್ರ ಇರೋದು ಪ್ಲೇನ್ ಡಾಬ್ ಅಲ್ವಾ, ಅದ್ರ ಮೇಲೆ ನಂದು ಲಕ್ಷ್ಮಿ ಡಾ ಲಕ್ಷ್ಮಿ ಡಾಬ್ ಒಂದು ಒಡೆದೋಗಿದೆ. ಸೊ ಅದರಲ್ಲಿರೋ ಒಂದು ಲಕ್ಷ್ಮಿನ ತೆಗ್ದು ಡಾಬ್ಗೆ ಹಾಕೋಣ ಅಂತ ನಾನು ಕೊಟ್ಟಿರೋ ಐಡಿಯಾ. ನಾನಿಲ್ಲದೆ ನಮ್ಮಮ್ಮ ಎಕ್ಸಿಕ್ಯೂಟ್ ಮಾಡೋಕೆ ಹೋಗ್ತವ್ರೆ. ಯಾವ ಥರ ನ್ಯಾಯ ಇದು?
ಐಡಿಯಾ ಐಡಿಯಾ ಯಾರ್ದಾದ್ರೇನು, ಅದನ್ನ ಕ್ಲಿಯರ್ ಮಾಡೋದು ನನ್ನ ಕೆಲಸ.
ಸೊ
ಮಾಡಬೇಕು ಅಂದ್ರೆ ನನ್ಗೆ ಆ ಕೆಲಸ ಆಗಾಗ್ಬಿಡ್ಬೇಕು ಅಷ್ಟೇ.
ನಾನು ನಾನಿಲ್ಲದೆ ನನ್ನ ಡಾಬ್ ನೀನು ಹೆಂಗೆ ರೆಡಿ ಮಾಡ್ತೀಯಾ?
ಅಯ್ಯ, ನಿಂದು ಅಂದ್ರೆ ಅದು ನಂದು. ನನಗೆ ಇಷ್ಟ ಬಂದಂಗೆ ನಾನು ಮಾಡ್ತೀನಿ.
ಎನಿವೇಸ್, ಇವತ್ತು ಇವತ್ತು ನಮ್ಮ ಮಮ್ಮಿ ಹೇರ್ ಡೈ ಹಾಕೊಂಡಿದ್ದಾರೆ ಆ್ಯಂಡ್ ಇವತ್ತು ಶಿಲ್ ಬಿ here. ಅದಕ್ಕೆ ಇವತ್ತೆಲ್ಲ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದಾರೆ, ನಾವೇನು ತೊಗೊಂಡು ಹೋಗ್ಬೇಕು ಅಂತ. ಇನ್ನು ನಮ್ಮ ಮಮ್ಮಿ ನಾಳೆ ಬೆಳಗ್ಗೆ ಹೋದರೆ ಗುರುಪ್ರವೇಶ ಮುಗಿಸ್ಕೊಂಡೆ ವಾಪಸ್ ಬರೋದು. So yeah, she's packing everything. ನನ್ನ ಹತ್ರ ಇರುವಂಥ ಅಮೂಲ್ಯವಾದ ಜ್ಯುವೆಲ್ರೀಸ್ ತೋರಿಸ್ತೀನಿ ರೀ ನಿಮಗೆ.
ಕೊಡೋದು ಇಲ್ಲ, ತಾನು ಹಾಕೊಳ್ಳಲ್ಲ.
ಯಾಕೆ ಕೊಡ್ತೀಯಾ? ಯಾವಾಗಾರು ಒಂದಿನ ಯೂಸ್ ಆಗುತ್ತೆ, ಸುಮ್ಮನಿರು.
ಏ ಇಲ್ಲ ಆಯ್ತಾ, ಐಲೈನರ್ ಬೇಡ, ಹೊಸದು ಕಾಜಲ್.
ಐಲೈನಲ್ಲ, ಅದು ಕಾಜಲ್. ನೋಡಿ ನಮ್ಮಮ್ಮ ಸುಂದರವಾದ ತಲೆಗೆ ಹಾಂ ನಾನೇ ಹಾಕೊಟ್ಟಿದ್ದು ಹೆನ್ನ. ಯಾರದು
ಯಾವ್ದೋ ಹುಚ್ಚು ನಾಯಿ ನೋಡಿ ಹೆಂಗಿದೆ, ನಾಯಿ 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 ನೋಡಿ ಹೆಂಗಿದೆ, ನಾಯಿ ನಾಯಿ ಇದೆ.
ನೋಡಿ. ಎಸ್, ಅನ್ರೆಸ್ಪೆಕ್ಟ್, ಓನ್ಲಿ ಅನ್ರೆಸ್ಪೆಕ್ಟ್ ನನಗೆ. ಸೊ ಇದೇ ನನ್ನ ಹತ್ರ ಇರುವಂಥ ಡಾಬು. ಇದಕ್ಕೆ ಇವಾಗ ನಮ್ಮ ಮಮ್ಮಿ, ಓ ಮಮ್ಮಿ ಸೂಪರ್, ಕರೆಕ್ಟಾಗಿ ಮಧ್ಯೆ ಕಾಣಿಸೋಯ್ತಾ ನೋಡಿ. ನೋಡಿ, ನಾವು ಯಾಕೆ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಹೊಸ್ದಾಗಿ ಬೇರೆ ಡಾಬ್ ತರಬೇಕು? ಇಷ್ಟು ದಿನ ಇದನ್ನು ಪ್ಲೇನಾಗಿ ಹಾಕೊಂಡಾಯ್ತು. ಇನ್ಮೇಲೆ ಇದನ್ನು ಡಿಸೈನ್ ಮಾಡಿ ಹಾಕಿದ್ರೆ ಎಲ್ಲರೂ ಏನು ಅನ್ಕೋತಾರೆ, ಓ ಹೊಸ ಡಾಬು ಎಲ್ಲಿ ತಗೊಂಡೆ ಅಂತಾರೆ.
ಕರೆಕ್ಟಾಗಿ ಇಲ್ಲಿ ಬರ್ತವೆ.
ನಮ್ಮ ಮನೆ ನಮ್ಮನೆ ರೂಮಲ್ಲಿ ತಗೊಂಡೆ.
ನಮಗೆ ಇರೋದನ್ನ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಬೇಕು.
Reuse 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 and repeat.
reuse ಅದೇ ಅಲ್ವಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಟೆಕ್ನಿಕ್ಕು.
ಜೀವನ ಇದು.
ಜೀವನ.
ಇವಾಗ ನಮ್ಮ ಮಮ್ಮೀಲಿ ಇಟ್ಟಿದ್ದಾರೆ ಪ್ಯಾಕ್ ಮಾಡೋಕ್ಕೆ. ಬಟ್ ಇವಾಗ ಈ ಇದನ್ನ ಹಾಕೊಂಡಿರೋ ವ್ಲಾಗ್ ನಾನು ಎಡಿಟ್ ಮಾಡ್ತಾ ಇದ್ದೆ. It's look so beautiful. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಈ ಜುಮ್ಕಿ ಓಲೆ ಇರ್ಲಾ?
ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಓಕೆ ಕಣವ ತಾಯಿ, ಇದು ಹೇಳು ಬೆಳಗ್ಗೆಗೆ ಏನಾಕತಿ ಅಂತ.
ಇದರಲ್ಲೇ ನಂಗೆ ಜ್ಯುವೆಲ್ರಿ ಹಾಲ್ ಕೊಡ್ತಾ ಇದ್ದೀನಿ ನಿಮಗೆ. ನಾನು ಬೆಳಗ್ಗೆ ಹಾಕೊಳ್ತಾ ಇರೋ ಸೀರೆ ಮೋಸ್ಟ್ಲಿ ಇದೇ ಕಲರ್ ಇದೆ, ರೆಡ್ ಕಲರು. ಸೊ ಅದಕ್ಕೆ ಈ ನೆಕ್ಲೆಸ್ ಹಾಕೊಳ್ಳ ಅಥವಾ ಲಕ್ಷ್ಮಿ ನೆಕ್ಲೆಸ್ ಹಾಕೊಳ್ಳ ನನಗೂ ಗೊತ್ತಿಲ್ಲ.
ಬೇಡ, ಇದೇ ಇರಲಿ ಬಿಡು.
ನೋಡಿ ನೋಡಿ ನೋಡಿ, ಏನೋ ಮಿಸ್ ಮಾಡಿಬಿಡ್ತಿದ್ದೀನಲ್ಲ ನಾನು ಅಂತ ಬರ್ತಾವಳೆ ಬರ್ತಾವಳೆ. ಇನ್ನು ಏನು ನನ್ನ ತಂಗಿ ಆಗಿ ಹುಟ್ಟಬೇಕಾಗಿತ್ತಿದು, ನಾಯಿ ರೂಪದಲ್ಲಿ ಹುಟ್ಟುಬಿಡ್ತದೆ.
ತಂಗಿನೇ ಅದು, ತಂಗಿನೇ.
ತಂಗಿನೇ ನಾಯಿ ರೂಪದಲ್ಲಿ ಹುಟ್ಟುಬಿಡ್ತದೆ. ಅವಾಗ ಅದು ಎಷ್ಟು ಕಿತ್ತಾಡ್ತಾ ಇದ್ವು.
ಹ್ಞೂ, ಅದೆತ್ಕೊಳ್ಳೆ.
ಹಾಂ ನೋಡಿ ಗಾಯ್ಸ್, ಇದು ನಾನು ಜಡಬಿಲೆ ತಗೊಂಡಿದ್ದು ಲಾಸ್ಟ್ ಟೈಮ್ ಹೋದಾಗ. If you seen the vlogs. ಇದು ನಾನು ನೈಟ್ ಹಾಕೊಳ್ತೀನಿ, ಯಾಕಂದರೆ ಬೆಳಗ್ಗೆಗೆ I have called one hair stylist, ಅವ್ರು ನನ್ನ ಹೇರ್ ಮಾಡ್ಕೊಡ್ತಾರೆ. ಬ ಅದಕ್ಕೆ ಇದನ್ನು ರಾತ್ರಿಗೆ ಹಾಕೊಳ್ತೀನಿ ನಾನು. And this is the Lakshmi set ನಾನು ತೊಗೊಂಡಿದ್ದು. ಇದ್ರದ್ದೇ ಡಾಬು ಒಡೆದೋಗಿದ್ದು, ನಮ್ಮಮ್ಮನೇ ಹೊಡೆದಾಕಿದ್ದು.
ಹ್ಞೂ, ಹೌದಾ? ಮಕ್ಕದ ಮೇಲೆ ಇದ್ದಿದ್ದು ಮಾಟಿ ಜುಮ್ಕಿ ಇದಾಕತಿ ಅದಾಕತಿಯ?
ಓ ಮಾಟಿ ಬೇಕು, ಎರಡೂ ಎತ್ಕೊಂಡಿರು. ನೋಡಿ ಈ ಜುಮ್ಕಿ ಹಾಕೊಳ್ಳೋದ, ಇದು ಶಾರ್ಟ್ ನೆಕ್ಲೆಸ್.
ಏ ಜು ಮಾಟಿ ಮಾತ್ರ ಎತ್ಕೋ, ಜುಮ್ಕಿ ಬೇಡ.
ಜುಮ್ಕಿದ್ ಬೇಡವಾ?
ಇದು ಅದಾಯ್ತಲ್ಲ ಜುಮ್ಕಿ, ಅದಕ್ಕೆ ಮಾಟಿ ಹಾಕು ಅಷ್ಟೇ.
ಹ್ಞೂ ಬಳೆ ಎಲ್ಲ ತಗೋತೀಯಾ?
ನನಗೆ ಮಾತ್ರ ತಗೋತೀನಿ, ನಿನಗೆ ಆಯ್ತಲ್ಲ ಬಳೆ.
ಇನ್ಯಾವ್ದು ಜುಮ್ಕಿ ಐತೆ ನನ್ನ ಹತ್ರ?
ಇದು ಯಾವ್ದವ ಇದು?
ಹಾಂ ಅದನ್ನೇ ಹುಡುಕ್ತಾ ಇದ್ದೆ.
ಹ್ಞೂ,
This is one of my most favourite jhumki. ನೋಡಿ ಎಷ್ಟು ಚೆನ್ನಾಗಿದೆ ಗುಂಡಕ್ಕೆ.
ಲಕ್ಷ್ಮೀ ಜುಮ್ಕಿ.
ನಂಗೆ ಈ ಥರ ಜುಮ್ಕಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಇನ್ನೊಂದು ತಿರುಪಲ್ಲಿ ಎಕ್ಸ್ಟ್ರಾ ಕೊಡ್ಬಿಟ್ಟು ಕೊಟ್ಟವ್ರಲ್ಲ.
ನೋಡಿ, ನನಗೊಂದು ಕಾಲ ಇತ್ತಲ್ವ ಅಮ್ಮ, ಬರೀ ಲಕ್ಷ್ಮಿ ಡಿಸೈನ್ಸೇ ಇಷ್ಟಪಡ್ತಾ ಇದ್ದೆ. ಅವಾಗ ಆ ಕಲ್ಲಲ್ಲಿ ತೊಗೊಂಡಿದ್ದಿದ್ದಲ್ಲ, ಅದೇ ಒಂದು ಆರು ತಿಂಗಳು ಮುಂಚೆ ಅಷ್ಟೇ, ತುಂಬ ದೂರದಲ್ಲಿಲ್ಲ, ಆರು ತಿಂಗಳು ಮುಂಚೆ.
ಅಯ್ಯೋ, ಆ ಕಾಲ ಅಲ್ಲ, ಒಂದು ಆರು ತಿಂಗಳು ಒಂದು ವರ್ಷ.
ಇವಾಗಲೂ ಎಲ್ಲ ಲಕ್ಷ್ಮಿನೇ ತೊಗೊಳ್ತಾ ಇರೋದು, ಇದರಲ್ಲೂ ಬರೀ ಲಕ್ಷ್ಮಿನೇ ಇರೋದು ಅಷ್ಟೇ. ಅನ್ವಾಂಟೆಡ್ ಟೂರ್ ಒಂದು ನಿಮ್ಗೆ ಕೊಟ್ಟಾಯ್ತು. ಇವಾಗ ನಾನು ವಾಪಸ್ ಹೋಗಿ ವ್ಲಾಗ್ ಎಡಿಟ್ ಮಾಡ್ತೀನಿ.
ನೈಟ್ ಏನು ಹಾಕತ್ತೀಯ ಕತ್ತಿಗೆ? ಹ್ಞೂ, ಅದಾಯ್ತಲ್ಲ ಲಕ್ಷಿದ್ರದ್ದು.
ಓ ಮತ್ತೆ ನಾನು ಅಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಹುಡುಕಿ ತೊಗೊಂಡಿಲ್ವೇ ನಾವು?
ಆಯಿತು ತಾಯಿ ನಮ್ಮವ್ವ, ಆಯಿತು.
ಎಷ್ಟು ಅಂಗಡಿ ಹುಡುಕಿದೀವಿ ಚಿಕ್ಕಪೇಟೆಯಲ್ಲಿ ಇದಕ್ಕೆ.
ಇಲ್ಲ ಜುಮ್ಕಿ ಬಿಸಾಕ್ಬಿಡಂಗೆ, ನಾನೆಲ್ಲ ಒಂದು ಕಡೆ ಇಟ್ಕೊಂಡಿರ್ತೀನಿ, ನೀನು ಎತ್ತೆದ್ದು ಬಿಸಾಕ್ಬಿಡು.
ಇದನ್ನ ಎಷ್ಟು ಅಂಗಡಿಲಿ ಹುಡುಕಿದೀನಿ ಗೊತ್ತಾ ಚಿಕ್ಕಪೇಟೆಯಲ್ಲಿ? ಸಿಕ್ಕಿಲ್ಲ ಅಂದಿದ್ರೆ ಇವತ್ತು ಹೋಗಿ ಯಶವಂತಪುರದಲ್ಲಿ ತೊಗೊಂಬರ್ತಾ ಇದ್ದೆ. ಬಟ್ ಚೀಪ್ ಆ್ಯಂಡ್ ಬೆಸ್ಟಾಗಿ ನಮಗೆ ಚಿಕ್ಕಪೇಟೆಲ್ಲ ಸಿಕ್ಕಿದೆ ಗಾಯ್ಸ್.
ಇದು ಸಾಕಲ್ವಾ?
ಯಶವಂತಪುರಕ್ಕೆ ಹೋಗಿದ್ರೆ ಎಷ್ಟು ಹೇಳು, ತೌಸಂಡ್ ತ್ರೀ ಹಂಡ್ರೆಡ್ ಕೊಡಬೇಕಿತ್ತು ಅದಕ್ಕೆ.
ಅದಕ್ಕೆ ನಮ್ಮ ಅಮ್ಮ ಹೇಳಿದ ಮಾತು ಕೇಳಬೇಕು ಅನ್ನೋದು.
ಹ್ಞೂ ಬಾರಿ. ನಾವು ದೇವ್ರಿಗೆ ಅಂತ ಐಟಮ್ಸ್ ಎಲ್ಲ ತೊಗೊಂಡ್ವಾ, ಅದನ್ನ ನಿಮ್ಗೆ ತೋರ್ಸಂಗಿಲ್ಲ ಅನ್ಸುತ್ತೆ. ಸೊ ದೇವ್ರಿಗೆ ಅಂತ ನೆಕ್ಲೆಸ್ ಅದೆಲ್ಲ ತೊಗೊಂಡ್ವಾ. ಆ ಅಂಗಡಿ ಸುಮ್ಮನೆ ನಾನು ಕೇಳಿದೆ, ಒಂದು ಹುಡುಗ ಇಲ್ಲ ಅಂತ ಅಂದ ಅಲ್ವಾ ಅಮ್ಮ ಸ್ಟಾರ್ಟಿಂಗಲ್ಲಿ?
ಆ ಹುಡುಗ ಅಲ್ಲ, ಒಂದು ಯಪ್ಪ. ಇನ್ನೊಂದು ಹುಡುಗ ನಾವು ಬ್ಲಾಗ್ ಮಾಡೋದು ನೋಡಿ ಇದೇ ತೋರಿಸ್ತೀನಿ ರೀ ಅಂದ್ಬಿಟ್ಟು ಆಮೇಲೆ ನಮಗೆ ತೋರಿಸ.
ಹಾಂ
ಆಮೇಲೆ ಅವ್ರು ಹೇಳ್ತಾ ಇದ್ರು, ಇವ್ರೇನೋ ಶೂಟ್ ಮಾಡ್ತಿದ್ದಾರೆ, ಯೂಟ್ಯೂಬ್ ಇರ್ಬೋದು ಇವ್ರದ್ದು ಅಂತ. ಆಮೇಲೆ ನಾನು ಹೇಳಿದೆ ಬಿಂದು ಬ್ಲಾಗ್ಸ್ ಇದೆ ನಮ್ಮದು ಅಂತ.
ನೋಡಿ ಅಂತ.
ಬಳೆ ಏನು ಬೇಡ ಅಲ್ಲ ಇವು.
ನಿನ್ನಿಷ್ಟ.
ಇದು ಒನ್ ಆಫ್ the Tuesdays. ನಾನು ಶನಿವಾರ ಇನ್ವೈಟ್ ಕಾರ್ಡ್ ಪೂಜೆ ಮಾಡಿಸೋದು ಬೇಡ ಅಂತ ಹೇಳಿದರು ಅರ್ಚಕರು, ನಾನು ಹೋಗುವಂಥ ಆಂಜನೇಯನ ದೇವಸ್ಥಾನದಲ್ಲಿ. ಸೊ ಟ್ಯೂಸ್ಡೇ ತೊಗೊಂಡು ಬಂದು ಆಂಜನೇಯನಿಗೆ ಇನ್ವೈಟು ಮಾಡಿ ಪೂಜೆನೂ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ ಇನ್ವಿಟೇಷನ್ ಕಾರ್ಡ್ನ.
ಇವತ್ತು ಆನ್ ಥರ್ಸ್ಡೇ, ಥರ್ಸ್ಡೇ ತಾನೇ ಇವತ್ತು?
ಇಲ್ಲ, ಎತ್ತವಲ್ಲ.
ತಗೊಳ್ಳಿ.
ಇಟ್ಟಿದ್ದೀನಿ ಅಲ್ಲಿ. ಥರ್ಸ್ಡೇ ತಾನೇ ಇವತ್ತು? ಹಾಂ, ಥರ್ಸ್ಡೇ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ. ಒಂದು ಮಾಂಗಲ್ಯ ಸರ ನೋಡಿದ್ದಾರೆ ನಮ್ಮಮ್ಮ, ಅದು ತೊಗೋಬೇಕಂತೆ. ಒಂದಲ್ಲ, ನಮ್ಮಮ್ಮ ಒಂದು ವಾರದಲ್ಲಿ ನನಗೆ ಆರು ಡಿಸೈನ್ ಕಳಿಸಿದ್ದಾರೆ, ನಿನಗೆ ಯಾವ್ದು ಇಷ್ಟ ನೋಡು ಇದರಲ್ಲಿ ಅಂತ. ಅಂದರೆ ನಾನು ಹೆಂಗೆ ಸೆಲೆಕ್ಟ್ ಮಾಡಲಿ, ಅದಕ್ಕೆ ಅವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇದೊಂದು ಇನ್ಸ್ಟಾಗ್ರಾಮ್ ಸ್ಟೋರು, ಒಳ್ಳೆ ಒಳ್ಳೆ ಡಿಸೈನ್ ಇರುತ್ತೆ. ಅವ್ರ ಹತ್ರನೇ ನಾನು ಆ ಶಂಖಚಕ್ರದ್ದು ಏನು ಚೋಕರ್ ತೊಗೋಬೇಕು ಅಂತಿದ್ದಿದ್ದು, ಬಟ್ ಅಷ್ಟೊಂದು ನನಗೆ ಚಿಕ್ಕಪೇಟೆಲಿ ಸಿಕ್ತು. ಬಟ್ ಮಮ್ಮಿಗೆ ತೊಗೊಳಕ್ಕೆ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ನಾವು. ಯಶವಂತಪುರದಲ್ಲಿರೋದು ಅಂಗಡಿ, ನಿಮಗೂ ತೋರಿಸ್ತೀನಿ ಯಾವ ಅಂಗಡಿ, ಅಲ್ಲಿ ಎಂತೆಂಥ ಡಿಸೈನ್ ಇದೆ ಅಂತ. ಸೊ that ನಿಮಗೂ ಬೇಕಂದರೆ ನೀವು ಹೋಗಿ ತೊಗೋಬೋದು. ಇನ್ನು ಹಾಂ, ಬಳೆನೂ ತೊಗೋಬೇಕು ತಾನೇ, ಬಳೆ ಸರ. Let's go. ಇಷ್ಟು ದಿನ ಅಲ್ಲಿದ್ದಕ್ಕೂ ಫೈನಲಿ ನನ್ನ ಬ್ಲೌಸ್ ಸಿಕ್ಕೈತೆ. ಹೆಂಗ್ ಎಷ್ಟು ಹೆಂಗಿದೆ ಅಂತ ಸ್ವಲ್ಪ ತೋರಿಸ್ತೀನಿ ನಿಮಗೆ, ಜಾಸ್ತಿ ತೋರಿಸಲ್ಲ, ಜಾಸ್ತಿ ರಿವೀಲ್ ಮಾಡಲ್ಲ ಇರಿ. ನೋಡಿ, ಇಷ್ಟು ನೋಡಿ, ಡಿಸೈನ್ ಎಲ್ಲ ತೋರಿಸಲ್ಲ, ಇಷ್ಟೇ ಕಲರ್ ತೋರಿಸಿದ್ದೀನಿ. ಡಿಸೈನ್ ಎಲ್ಲ ನಾನು ಹಾಕೊಂಡಾಗ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇವಾಗ ಟೈಮ್ ಆಯಿತು ಒಂದೂವರೆ, ಬನ್ನಿ ಹೋಗೋಣ ಇಲ್ಲಿಗೆ Yeshwanthpur. Finally here we are at the store. ಸ್ವಲ್ಪ ಕನ್ಫ್ಯೂಸ್ ಆಯ್ತು ಅಡ್ರೆಸ್ಸು, ಬಟ್ ಸ್ಟಿಲ್ ನೋಡಿ ಇದೆ. ಸೊ ಅಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಿಂದ ಹಿಂಗೆ ಬಂದರೆ ಇದೇ ಅಂಗಡಿ. ಆ್ಯಂಡ್ ಅವರು ಯೂಶ್ವಲಿ ವೀಡಿಯೋ ಮಾಡೋರಿಲ್ಲ, ಬೇರೆಯವರಿದ್ದಾರೆ. ಬಟ್ ಅಲ್ಲಿ ಶೋ you ಏನೇನು ಜ್ಯುವೆಲ್ರಿ ಇದೆ.
ಇವ್ರದ್ದೇ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ರಾಜೇಶ್ವರಿ ರೆಂಟಲ್ ಜ್ಯುವೆಲರ್ಸ್ ಅಂತ ಏನೋ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ ವೆರೈಟೀಸ್ ಆಫ್ ಜ್ಯುವೆಲ್ರೀಸ್ನ ಅವರು ತೋರಿಸ್ತಾ ಇರ್ತಾರೆ ಎವ್ರಿ ಡೇ. ಅದರಲ್ಲೇ ನಮ್ಮ ಮಮ್ಮಿ ಒಂದೊಂದು ತೊಗೋಬೇಕು ಅಂತ ಇದ್ದಿದ್ದು. ಆ್ಯಂಡ್ ಇಲ್ಲಿ ಹೋಗಿ ನೋಡಿದ್ರೆ ಡಬಲ್ the collections, ಎಷ್ಟು ಒಳ್ಳೆ ಒಳ್ಳೆ ನೆಕ್ಲೆಸಸ್ ಇತ್ತು. ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ ಈ ನೆಕ್ಲೆಸ್ಸು, ಯಾರು ತಾನೇ ನಮ್ ನಂಬಲ್ಲ ಇದನ್ನು ಚಿನ್ನ ಅಂತ. ಆ್ಯಂಡ್ ಬ್ರೈಡಲ್ ಸೆಟ್ ಕೂಡ ಇತ್ತು, ಒಳ್ಳೆ ಒಳ್ಳೆ ಮಾಂಗಲ್ಯ ಸರಗಳು ಕೂಡ ಇತ್ತು. ಆ್ಯಂಡ್ ನಮ್ಮ ಮಮ್ಮಿ ಒಂದು ಡಬಲ್ ಲೇಯರ್ ಮಾಂಗಲ್ಯ ಸರ ಟ್ರೈ ಮಾಡಿದ್ರು, which was so beautiful. ಎಲ್ಲಿಗೆ ಒಳ್ಳೆ ನಮ್ಮ ಮಮ್ಮಿ ಬಡ್ಡಿ ಬಂಗಾರಮ್ಮ ಥರ ಕಾಣ್ತಾಯಿದ್ರು ಆ ಸರ ಹಾಕ್ಕೊಂಡು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನಮ್ಮ ಮಮ್ಮಿಗೆ ಅದು ತುಂಬ ಜಾಸ್ತಿ ಅನ್ನಿಸ್ತು, ಜಾಸ್ತಿ ಹೆವಿಯಾಗಿ ಕಾಣುತ್ತೆ, ಬೇರೆ ಏನೂ ಹಾಕ್ಕೊಳಕ್ಕಾಗಲ್ಲ ಅದ್ರ ಜೊತೆ. ಸೊ ಅದು ಬೇಡ ಅಂತ ಡಿಸೈಡ್ ಮಾಡಿದ್ರು. ಸಿಂಗಲ್ ಎಳೆನಲ್ಲೇ ಅದೇನೋ ಹಳೆ ಕಲರ್ ಡಿಸೈನ್ ಥರ ಬರುತ್ತೆ, ರೋಪ್ ಡಿಸೈನ್ ಅಂತಾರಂತೆ ಅದನ್ನ. ಸೊ ಅದನ್ನೇ ತೊಗೊಳ್ತೀನಿ ಅಂತಂದರು. I was like okay, your wish, ನಿಮ್ಮ ಇಷ್ಟ ಅಂತ. And this is how it looked. ಇದೇ ಎರಡೆಳೆ ಸರ. ಈ ಅಂಗಡಿದು ಅಡ್ರೆಸ್ ಏನಾದ್ರು ಬೇಕು ಅಂದರೆ ಹೇಳಿ, ನಾನು ಕಮೆಂಟ್ಸಲ್ಲಿ ನಿಮಗೆ ಅಡ್ರೆಸ್ನ ಕೊಡ್ತೀನಿ. And it had very very beautiful collections ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಳೆ, ರಿಂಗು ಎಲ್ಲ ಪಂಚಲೋಹದ್ದು ಇತ್ತು, ಮತ್ತು ಜ್ಯುವೆಲ್ರೀಸ್ ಎಲ್ಲ ಥರದ ಜ್ಯುವೆಲ್ರೀಸೂ ಇದೆ. So you can try it out, it's in Yeshwanthpur. ಬಳೆ ಡಿಸೈನ್ಸಲ್ಲೂ ಅಷ್ಟೇ, ನಮ್ಮ ಮಮ್ಮಿ ಟ್ರೆಂಡಿಯಾಗಿರೋದು ಆ ಕಟ್ಟಿಂಗ್ ಡಿಸೈನ್ ಅಂತ ಏನೋ ಬರುತ್ತೆ, ಅದನ್ನು ತೊಗೋಬೇಕು ಅಂತ ಹುಡುಕ್ತಾಯಿದ್ರು. ಸೊ ಅಲ್ಲೇ ಬಳೆ ಕೂಡ ಸಿಕ್ತು. ನಾವು ಬಳೆ, ಓಲೆ ಮತ್ತು ಒಂದು ಮಾಂಗಲ್ಯ ಸರ ತೊಗೊಂಡ್ವಿ. ಓಲೆ ನಮ್ಮ ಮಮ್ಮಿಗೆ ಕಲ್ಲಿನ ಓಲೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಷ್ಟೊಂದು ತೊಗೊಂಡಿದ್ರು ಆ ಥರ. ಬಟ್ ಇವಾಗ ಅದು ಯಾವುದೂ ಇಲ್ಲ. ಇಲ್ಲಿ ನೋಡಿದ ತಕ್ಷಣ ಅವ್ರಿಗೆ ಸಿಕ್ಕಾಪಟ್ಟೆ ಆಸೆ ಆಗೋಯ್ತು ತೊಗೋಬೇಕು ಅಂತ. And it looked also so so beautiful. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಅಷ್ಟೊಂದು ಇಷ್ಟ ಆಯಿತು. And I am not a jewellery person. ನನಗೆ ಜ್ಯುವೆಲ್ರೀಸ್ ಅಂದರೆ ಇಮಿಡಿಯೇಟಾಗಿ ಅಷ್ಟು ಇಷ್ಟ ಆಗಲ್ಲ, ಬಟ್ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ತೊಗೊಳ್ಳೇಬೇಕು ನಾನು. ಆ್ಯಂಡ್ ಅಲ್ಲಿ ಈ ಥರ ಒಂದು ಸರದ ಸೆಟ್ ಇತ್ತು. I don't know what this is called, ಅದೇನೋ ಒಂದು ಇಂಟ್ರೆಸ್ಟಿಂಗ್ ಹೆಸರು ಹೇಳಿದ್ರು, ನಂಗೆ ನೆನಪಾಗ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ. ಸೊ ಈ ಪೂರ್ತಿ ಸೆಟ್ ಬಂದು ಥೌಸಂಡ್ ರುಪೀಸ್. ಇದರಲ್ಲಿ ಇನ್ನೊಂದು ಲಕ್ಷ್ಮಿ ಡಾಲರ್ ಇತ್ತು, ಅದಂತೂ ಬ್ಯೂಟಿಫುಲ್ ಆಗಿತ್ತು.
ಹ್ಞೂ, ಚೆನ್ನಾಗಿ ಕಾಣ್ತಿದೆ ಕಣೋ.
ಬೈ ಕಡೆ.
ಮತ್ ನೋಡು
ಹ್ಮ್
ಆಂಟಿ, ಇದು ಸೆಟ್ ಎಷ್ಟು?
ಇದು ಒಂದು ನಿಮಿಷ.
ತೌಸಂಡ್ ಅಷ್ಟು. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ, ರಿಚ್ ಆಗಿ.
ಚೆನ್ನಾಗಿದೆ. ಇಯರಿಂಗ್ಸ್ ಇದೆಯಾ? ಇಲ್ಲ ಇಯರಿಂಗ್ಸ್.
ಇದು ವರ್ಲ್ಡ್ ರೆಕಾರ್ಡ್ ಆಗೋ ಎಲ್ಲ ಚಾನ್ಸಸ್ ಇದೆ. ಯಾಕಂದ್ರೆ ನಮ್ಮಮ್ಮ ಲಿಟ್ರಲಿ ಇಷ್ಟು ಬೇಗ, ಲೈಕ್ ಲಿಟ್ರಲಿ ಒನ್ ಅವರ್ ಒಳಗಡೆ ನನ್ನ ಶಾಪಿಂಗ್ ಮಾಡಿಸಿ ಅಂಗಡಿಯಿಂದ ಆಚೆ ಕರ್ಕೊಂಡು ಹೋಗ್ತವ್ರೆ. ಈ ಥರ ಸೌಭಾಗ್ಯ ನಂಗೆ ಸಿಗೋದು ಬರೀ ಹದಿನಾರು ವರ್ಷಕ್ಕೆ ಒಂದ್ಸಲ ಅಷ್ಟೇ. ಆ್ಯಂಡ್ ನಾವು ತೊಗೊಂಡ್ವಿ ಒಂದು ಮಾಂಗಲ್ಯ ಸರ, ಒಂದು ಎರಡು ಜೋಡಿ ಬಳೆ ಅಲ್ವಾ, ಎರಡು ಜೋಡಿ ಬಳೆ, ಆಮೇಲೆ ಒಂದು ಕಲ್ಲಿಂದು.
ಹ್ಞೂ
ನಮ್ಮ ಮಮ್ಮಿಗೆ ಆ ಓಲೆ ಅಂದರೆ ಇಷ್ಟ, ಚಿನ್ನದಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಓದೋಕೆ ಕಳಿಸಿದ್ರು.
ಹ್ಞೂ
ಸೊ ಇಲ್ಲಿ ಸಿಕ್ತು ಅಂತ ಆಸೆ ಪಟ್ಟು ಇನ್ನೊಂದು ತೊಗೊಂಡ್ರು. ಚಿನ್ನದೆಲ್ಲ ಈ ಥರ ಓದೋಕೆ ಕಳಿಸಿ ಡೂಪ್ಲಿಕೇಟ್ ತೊಗೊಳೋದ್ರಲ್ಲಿ ನಿಮ್ಗೇನು ಅನಿಸುತ್ತೆ?
ಏನೋ ಒಂದ್ಸಲ ಏನು ಮಾಡೋಕ್ಕಾಗಲ್ಲ, ಅದು ಏನು ಮಾಡೋದು, ಸಮಯ ಸಂದರ್ಭ ನೋಡ್ಬೇಕಲ್ಲ.
ಹೌದು ಅಮ್ಮ, ನಾವೇನು ಮಾಡೋಣ, ಈ ವ್ಲಾಗ್ನ ಗುರುಪ್ರವೇಶ ಆದ್ಮೇಲೆ ಹಾಕೋಣ. ಅವಾಗ ಗುರುಪ್ರವೇಶಕ್ಕೆ ಬಂದವ್ರಿಗೆ ಗೊತ್ತಾಗಲ್ಲ ಇದು ಡೂಪ್ಲಿಕೇಟ್ ಅಂತ.
ಚಿನ್ನ ಆಗಿದೆ.
Okay, bye.